ಶಕ್ತಿ ದೇವತೆ ಕಾಳಿಯ ಪೂಜೆ ಮಾಡಿ ನಮ್ಮ ಭಾಗದ ಎಲ್ಲ ಜನರು ಮುಂದಿನ ಕೆಲವು ದಿವಸದವರೆಗೆ ನಮ್ಮ ಸೈನಿಕರ ಆರೋಗ್ಯ ಚೆನ್ನಾಗಿರ್ಬೇಕು, ಅವ್ರು ತುಂಬಾ ಆ, ಧೈರ್ಯದಿಂದ ಮುನ್ನುಗ್ಗಬೇಕು, ಅವ್ರು ನಮ್ಮ ಪರವಾಗಿ ಹೋರಾಡ್ತಾ ಇದ್ದಾರೆ, ಅವರ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಯಾರ್ಯಾರು ನೀವೆಲ್ಲರೂ ದೇವ್ರ ಮುಂದೆ ಪೂಜೆ ಮಾಡ್ತೀರೋ ದಯವಿಟ್ಟು ಮುಂದಿನ ಸ್ವಲ್ಪ ದಿವಸ ಅವರಿಗಾಗಿ ಪೂಜೆ ಮಾಡೋಣ ಅಂತ ಹೇಳ್ತಾ ಆಪರೇಷನ್ ಸಿಂಧೂರದ ಯಶಸ್ವಿ ಹಂಚಬೇಕು ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಸೇರಿದೀವಿ. ಮತ್ತೊಂದ್ಸಲ ಎಲ್ಲರೂ ಜೈಕಾರ ಹೇಳಿ. ಬೋಲೋ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಇಂಡಿಯನ್ ಆರ್ಮಿಗೆ, ಇಂಡಿಯನ್ ಆರ್ಮಿಗೆ. ಬನ್ನಿ. ಎಲ್ಲ ಕೊಟ್ರ ಎಲ್ರಿಗೂ ಸಿಕ್ತಾ? ಬಂದ್ರು ಯಾರು ಬಂದ್ರೆ ಎಲ್ರು ಅಂಗಡಿಗಳಿಗೆ ಹೋಗೋಣ. ಹಾಕೊಂಡು ಹೋಗೋಣ ಬನ್ನಿ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. How is the Josh? How is the Josh? How is the Josh? ಧನ್ಯವಾದಗಳು ಎಲ್ಲರೂ. ಆಫ್ ಮಾಡಿಕೊಂಡು.